ಕುಮಾರಸ್ವಾಮಿ ಬಂದಾಗ ಮಾತಾಡೋದೆಲ್ಲ ನಾವು ಮಾಧ್ಯಮದಲ್ಲಿ ನೋಡಿದ್ವಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಆಗ್ಬೋದು, ಸೂಪರ್ ಸ್ಪೆಷಲ್ ಆಗ್ಬೋದು, ಮತ್ತು ನಮ್ಮ ಸರ್ಕಾರಿ ಕಚೇರಿ ಬಗ್ಗೆ ಮಾತಾಡೋದು. ಈಗ ನಾನು ಅವರಲ್ಲೊಂದು ಅವ್ರಿಗೊಂದು ಮನವರಿಕೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈಗ ಸೂಪರ್ ಸ್ಪೆಷಲ್ ಹಾಸ್ಪಿಟ್ಲು ಯಾರು ಸ್ಟೇ ತಂದಿರೋದು? ತಿನ್ಸೋರು ನಾರಾಯಣ ಸ್ವಾಮಿ, ನಿಮ್ಮದೇ ಪಾರ್ಟಿ, ನಿಮ್ಮದೇ ಪಾರ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಆ ಥರ ತಂದಿರೋದು. ಎರಡನೇದು ಏನು, ನಾವು ಸರ್ಕಾರಿ ಸರ್ಕಾರಿ ಕಚೇರಿಗಳು ರೈತ ಬಂದರೆ ಎಲ್ಲ ಒಂದೇ ಕಡೆ ಸಿಗ್ಬೇಕು. ಅಮ್ಮನ ಕೆರೆಯಲ್ಲಿ ಏನು ಸಾಹೇಬರು ಮಾ ರಮೇಶ್ ಕುಮಾರ್ ಸಾಹೇಬರು ಮಾಡಿದ್ರು, ಅದನ್ನು ಮೂವತ್ತು ಕೋಟಿ ಸ್ಯಾಂಕ್ಷನ್ ಮಾಡಿದ್ರು. ಎಲ್ಲ ಕಚೇರಿಗಳು ಒಂದೇ ಕಡೆ ಸಿಗ್ಬೇಕು. ರೈತ ಬಂದರೆ ಒಂದೇ ಕಡೆ ಹೊಡ್ಕೊಂಡು ಅವ್ನು ಕೆಲಸ ಮುಗಿಸ್ಕೊಂಡು ತಿರ್ಗಿ ಪುನಃ ಅವನು ವ್ಯವಸಾಯಕ್ಕೆ ಹೋಗ್ಬೇಕು ಅಂತ ಅದನ್ನು ಮಾಡಿದ್ರು. ಅದನ್ನು ನೀವು ಪಣಸ್ಮಾಕ್ಪಲ್ಲಿ ಪಶ್ಚಿಮಾಕ್ಪಲ್ಲಿ ಸುಬ್ಬಾರೆಡ್ಡಿ ಅನ್ನೋರ ಕೈಲಿ ನೀವು ಸ್ಟೇ ತಂದ್ರಿ. ಅವ್ರು ಯಾವ ಪಾರ್ಟಿ? ನಿಮ್ಮ ಪಾರ್ಟಿ ತಾನೆ. ಮತ್ತು ಕ್ಯಾನ್ಸರ್ ಹಾಸ್ಪಿಟ್ಲು ನಾವು ಜಮೀನು ಹಸ್ತಾಂತರ ಮಾಡಿಬಿಟ್ಟು ಟಾಟಾ ಕಂಪ್ನಿಗೆ ಜಮೀನು ಹಸ್ತಾಂತರ ಮಾಡಿಬಿಟ್ಟಿದ್ವಿ. ಆ ಟೈಮಲ್ಲಿ ನೀವು ಅದು ಸರ್ಕಾರ ಇದು ಫಾರೆಸ್ಟ್ ಅಂತೇಳಿ ಅದನ್ನು ಅಡ್ಡ ಹಾಕಿದ್ರಿ. ಮತ್ತು ನಮ್ಮ ನಗರದಲ್ಲಿ ನಮ್ಮ ಏನು Srinivasapur ನಗರ ಇದೆಯೋ ಅಲ್ಲಿ ಅಮ್ಮನ ಕೆರೆ ಹತ್ರ ಸ್ವಿಮ್ಮಿಂಗ್ ಪೂಲ್ ಮಾಡಕ್ಕೆ ಹೋಗಿದ್ದು. ಸ್ವಿಮ್ಮಿಂಗ್ ಪೂಲ್ ಏನೋ ಅವ್ರ ಮಕ್ಳಿದಾರ, ಅವರೆಲ್ಲ ಅವರ ಅವ್ರು ಯಾರಾದರೂ ಇನ್ನು ಅವ್ರ ತಂಗಿ ಮಕ್ಳು ಯಾರಾದರೂ Srinivasapur ದಲ್ಲಿ ವಾಸ ಇದ್ದಾರ? ಯಾರೂ ಇಲ್ಲ. ರಮೇಶ್ ಕುಮಾರ್ ನೆಂಟರು ಯಾರೂ ಇಲ್ಲ ಇಲ್ಲಿ. ಇರೋದ್ರಲ್ಲಿ ನಾವು ನಮಗೆ ಎಲ್ಲ ನಮ್ಮ ಮಕ್ಕಳು ಕುಣ್ಸ್ಕೊಂಡು ಹೋಗಿ ಬಿದ್ದೋಗ್ತಾ ಇದ್ರೆ ಇಲ್ಲಿ ಕಲೀಲ್ಲ ಅಂತೇಳಿ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಅದನ್ನು ಸ್ಟೇ ತಂತಿದ್ರಿ. ಹದಿನೈದು ಕೋಟಿ ಐದು ಕೋಟಿ ಬಂದಿದ್ರೆ ನಮ್ಮ ಪಟ್ಟಣ ಪಂಚಾಯತ್ ಅದು ಸ್ಟೇ ತರ್ತೀರಿ. ನೀವು ಯಾವ ನೆಪ ಇಟ್ಕೊಂಡು ಥರ ಮಾತಾಡೋದು ಗೊತ್ತಿಲ್ಲ. ಯಾರು ಸ್ಟೇ ತಂದ್ರೆ ಬೇಕಾದ್ರೆ ದಾಖಲೆ ಎಲ್ಲ ನಮ್ಮ ಹತ್ರ ಇದೆ. ನಿಮ್ಮ ಶಾಸಕ ಸ್ಥಾನಕ್ಕೆ ಇದು ಲಾಯಕ್ಕಲ್ಲ. ಮತ್ತು ರಸ್ತೆಗಳ ಬಗ್ಗೆ ಮಾತಾಡಿದ್ರೆ ನಮ್ಮ ಸಂಜಯಣ್ಣ ಮಾತಾಡ್ತಾರೆ. ಈಗ ಗೋನ್ಪಲ್ಲಿಯಿಂದ ಕೋಡ್ಪಲ್ಲಿ ಕ್ರಾಸ್ ಯಾರು ಹಾಕ್ಸಿರೋದು? ನಾವು ಹಾಕ್ಸಿರೋದು. ಹೋಗಿ ಪೂಜೆ ನೀವು ಮಾಡಿದ್ರೆ ಕಮಿಷನ್ ಯಾಕೆ ನಮ್ಮ ಮೇಲೆ ಹಿಂಗೆ ಶಾಸಕರ ಮೇಲೆ, ನಮ್ಮ ರಮೇಶ್ ಕುಮಾರ್ ಸಾಹೇಬ್ರ ಮೇಲೆ ಹಿಂಗೆ ದೂರ ಹೇಳ್ತಾರೆ ಗೊತ್ತಾಗಲ್ಲ. ರಸ್ತೆಗಳ ಬಗ್ಗೆ ನಮ್ಮ ಸಂಜಯ್ ಕ್ಲೀನಾಗಿ ಹೇಳ್ತಾರೆ, ಅವರು ಏರಿಯಾ ಕ್ಲೀನಾಗಿ ಹೇಳ್ತಾರೆ.
ಮೊನ್ನೆ ಒಂದು ದಿವಸ ನಿಖಿಲ್ ಕುಮಾರಸ್ವಾಮಿ ಅವರು Srinivasapura ಕ್ಕೆ ಬಂದಾಗ ನಮ್ಮ ರಮೇಶ್ ಕುಮಾರ್ ಅವ್ರ ಬಗ್ಗೆ ತುಂಬ ಆರೋಪ ಮಾಡಿದ್ದಾರೆ ಮಾನ್ಯ ಶಾಸಕರು. ಅದು ಅವ್ರ ಘನತೆಗೆ ತಕ್ಕದ್ದಲ್ಲ. ನಮ್ಮ ಗೌನ್ಪಲ್ಲಿಯಿಂದ ನಮ್ಮ ಬಿಕೊತ್ಕೋಟ ಬಾರ್ಡ್ರ್, ಆಂಧ್ರ ಬಾರ್ಡ್ರಿಗೆ ಹೋಗುವಂಥ ರಸ್ತೆಯನ್ನು ನೋಡಿದ್ರೆ ಶಾಸಕರೇ ಏನಾದರೂ ಹಿಂಬಾಲಕರ ಮೂಲಕ ನಿಧಿ ಶೋಧನೆಗಾಗಿ ಏನಾದರೂ ಗುಂಡಿಗಳು ಮಾಡಿಸಿದ್ದಾರೇನೋ ಅಂತ ಒಂದು ಅನುಮಾನ ಬರುತ್ತೆ. ಆ ಥರ ಇದೆ ಆ ಕಾರ್ಯವೈಖರಿ. ಈ ಮುಂಚೆ ರಮೇಶ್ ಕುಮಾರು ಶಾಸಕರಾಗಿದ್ದಾಗ ಬಿ ಜೆ ಪಿ ಸರ್ಕಾರ ಇತ್ತು. ಸರ್ಕಾರದಲ್ಲಿ ಹೋರಾಡಿ ಸಾವಿರಾರು ಕೋಟಿ ಅನುದಾನ ತಂದುಬಿಟ್ಟು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿದ್ದಾರೆ ರಮೇಶ್ ಕುಮಾರ್ ಅವರು. ನೀವು ಹೇಳ್ತೀರಾ ಕಾಂಗ್ರೆಸ್ ಸರ್ಕಾರ ಇದೆ, ನನಗೇನು ಅಂತ. ನಿಮ್ಗೆ ಯೋಗ್ಯತೆ ಇಲ್ಲ, ಸರ್ಕಾರದಲ್ಲಿ ಹೋರಾಡುವಂಥ ಯೋಗ್ಯತೆ ನಿಮಗಿಲ್ಲ. ಯೋಗ್ಯತೆ ಇಲ್ಲದ ಮೇಲೆ ಯಾಕೆ ನಿಮ್ಗೆ ಶಾಸಕ ಸ್ಥಾನ ನಿಮಗೆ? ಮತ್ತೆ ನಿಮ್ಮ ಕೈ ಹಂಗೆಯೇ ಆಕಾಶದ ಕಡೆ ನೋಡುತ್ತೆ, ಭೂಮಿ ಕಡೆ ನೋಡ್ಬೇಕು. ಹಂಗೆ ಒಬ್ಬ ರೈತನಾದ್ಮೇಲೆ ಭೂಮಿ ಕಡೆ ನೋಡ್ಬೇಕು, ಶಾಸಕನಾದ್ಮೇಲೆ ಭೂಮಿ ಕಡೆ ನೋಡ್ಬೇಕು. ಆಕಾಶದ ಕಡೆ ನೋಡುತ್ತಂದ್ರೆ ಅರ್ಥ ತಿಳ್ಕೊಳ್ಳಿ ನೀವೇ, ನಾನು ವಿವರವಾಗಿ ಹೇಳೋಕ್ಕಾಗಲ್ಲ. ಆ ಥರ ಯಾವ ಅಂಶ ಎಲ್ಲ ನೀವು ಪೀಡಿಸ್ತೀರ ಬಿಟ್ಟಿದ್ದೀರಾ ನೀವು ಈ ಕ್ಷೇತ್ರದಲ್ಲಿ? ಯಾವ ದೇವಸ್ಥಾನಕ್ಕಾದ್ರೂ ಬಂದು ಪ್ರಮಾಣ ಮಾಡಿ, ನಾನು ಯಾರೇ ಹತ್ರ ಕಮಿಷನ್ ಪಡೆದಿಲ್ಲ ಅಂತ.
ಇದು ಎಲ್ಲರಿಗೂ ಕೂಡ ಜಗಜ್ಜಾಹೀರ, ಎಲ್ಲರಿಗೂ ಕೂಡ ತಿಳಿದಿರ್ಕ ತಿಳಿದಿರ್ತಕ್ಕಂಥ ವಿಷಯ ಇದು. ನೀವು ಅರ್ಹತೆ ಇಲ್ಲದ ಮೇಲೆ ಶಾಸಕ ಸ್ಥಾನ ಏನಾಗ್ತದೆ ನಿಮಗೆ? ನೀವು ಯಾ ಎಲ್ಲಾದ್ರೂ ಅನುದಾನ ತಂದಿದ್ದೀರಾ? ನಮ್ಮ ಗೌನ್ಪಲ್ಲಿಂದ ಬಿ ಕೊತ್ತೂರು ರೋಡ್ಗೆ ಹನ್ನೆರಡು ಕೋಟಿ ಅನುದಾನ ತಂದಿದ್ದಾರೆ. ಇವರ ಒತ್ತಡದ ಮೇಲೆ ಯಾರೇ ಒಬ್ಬ ಕಾಂಟ್ರಾಕ್ಟ್ರು ಇಲ್ಲಿ ಕೆಲಸ ಟೆಂಡರ್ ಹಾಕಕ್ಕೆ ಬರ್ತಾ ಇಲ್ಲ. ಯಾಕೆ ಗೊತ್ತಾ? ಇವ್ರ ಕಾರ್ಯವೈಖರಿ ಎಲ್ಲರಿಗೂ ಗೊತ್ತು, ಈ ರಾಜ್ಯದಲ್ಲಿ ಎಲ್ಲ ಟೆಂಡರ್ದಾರರು ಕೂಡ ಗೊತ್ತು. ಹೋದ್ರೆ ಏನೋ ಅವ್ರಿಗೇನೋ ಸ್ವಲ್ಪ ಮುಟ್ಟಿಸ್ಬೇಕು ಸ್ವಲ್ಪ ಅಂತ ಎಲ್ಲರಿಗೂ ಗೊತ್ತು, ಅದರಿಂದ ಬರ್ತಾ ಇಲ್ಲ. ಇದು ಸರ್ಕಾರದ ಮೇಲೆ ಆರೋಪ ಮಾಡ್ತೀರಾ? ಸರ್ಕಾರ ಇಂತಹ ನೀಚ ಸರ್ಕಾರ, ಇಂಥ ಕೆಟ್ಟ ಸರ್ಕಾರ ನೋಡಿಲ್ಲ ನಾವು. ಇಂಥ ನೀಚ ಎಮ್ ಎಲ್ ಎ, ಇಂಥ ದರಿದ್ರ ಎಮ್ ಎಲ್ ಎ ನಾವು ನೋಡಿಲ್ಲ ನಮ್ಮ ಜೀವಮಾನದಲ್ಲಿ. ನಾನು ಕೂಡ ಎರಡು ಸಾರಿ ಅವ್ರಿಗೆ ಮತ ನೀಡಿದ್ದೀನಿ. ನನ್ನ ಋಣದಲ್ಲಿ ಅವರಿದ್ದಾರೆ, ಅವ್ರ ಋಣದಲ್ಲಿ ನಾವಿಲ್ಲ, ನಾನಿಲ್ಲ. ಮತ್ತೆ ಸರ್ಕಾರದಿಂದ ಏನು ಬಡವರಿಗೆ ಅಕ್ಕಿ ಬರ್ತಾ ಇದೆ, ಸ್ತ್ರೀಯರಿಗೆ ಪೆನ್ಷನ್ಸ್ ಬರ್ತಾ ಇದೆ, ಸಾರಿಗೆ ವ್ಯವಸ್ಥೆ ಫ್ರೀ ಇದೆ ಹೆಂಗಸರಿಗೆ, ಪ್ರತಿ ಏನು ಪದವೀಧರರಿಗೆ ಹಣ ಬರ್ತಾ ಇದೆ. ಏನು ಸರ್ಕಾರ ಘೋಷಣೆ ಮಾಡಿದೆ ಗ್ಯಾರಂಟಿ ಯೋಜನೆ ಒಂದು ಕೂಡ ನಿಂತಿಲ್ಲ, ಎಲ್ಲ ಕೂಡ ಜನಕ್ಕೆ ತಲುಪ್ತಾ ಇದೆ. ಯಾವ ದರಿದ್ರ ಸರ್ಕಾರ, ಕೆಟ್ಟ ಸರ್ಕಾರ ಇದ್ದ ಇಲ್ಲ, ದರಿದ್ರ ಎಮ್ ಎಲ್ ಎ, ಕೆಟ್ಟ ಎಮ್ ಎಲ್ ಎ ನೀವ? ಇದು ಒಂದು ತಿಳಿ ಹೇಳ್ಬೇಕಂತ ನಾನು ನಿಮ್ಮಲ್ಲಿ ಒತ್ತಾಯಿಸ್ತೇನೆ.
ಏನಕ್ಕೆ ಈ ಪತ್ರಿಕಾಗೋಷ್ಠಿ ನಾವು ಮಾಡ್ತಾ ಇದ್ದೀವಿ ಅಂತಂದರೆ, ಇದನ್ನು ಕೌಂಟ್ರ್ ಅಂತ ಅದೇ ದಯಮಾಡಿ ಯಾರೂ ಭಾವಿಸಬೇಡಿ. ಕೌಂಟ್ರಿಗಿಂತ ಇದು ಕ್ಲಾರಿಟಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಜನಕ್ಕೆ ಸ್ಪಷ್ಟೀಕರಣ, ಸ್ಪಷ್ಟನೆ ಇರಲಿ, ಜನರನ್ನು ತಪ್ಪು ದಾರಿಗೆ ಯಾರು ಎಳಿಬಾರ್ದು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀವಿ. ಸಂದರ್ಭ ಏನಂತಂದರೆ, ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವರು ಇಲ್ಲಿಗೆ ಆಗಮಿಸಿದಾಗ ಈ ಕುಂದೂರು ಕ್ರಾಸಲ್ಲಿ ನಡೆದ ಒಂದು ಸಭೆಯಲ್ಲಿ, ಜೆ ಡಿ ಎಸ್ನ ಸಮಾವೇಶದಲ್ಲಿ ನಮ್ಮ ತಾಲೂಕಿನ ಶಾಸಕರಾದ ಮಾನ್ಯ ವೆಂಕಟಶಿವಾರೆಡ್ಡಿಯವರು ಮಾತಾಡ್ತಾ ಮಾತಾಡ್ತಾ ಮಾತಿನ ಭರದಲ್ಲಿ ರಮೇಶ್ ಕುಮಾರ್ ಅವರ ಬಗ್ಗೆ ಮಾತಾಡಿದ್ದಾರೆ. ಮಾಜಿ ಶಾಸಕರು ಎಲ್ಲದಕ್ಕೂ ಅಡ್ಡಿಪಡಿಸ್ತಾ ಇದ್ದಾರೆ, ಇಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗೆ ಮಾಡೋಕ್ಕೋದ್ರೆ ಈ ಕಡೆ ಎಲ್ಲ ಯಲ್ದೂರು ಕಡೆ, ಲಕ್ಷ್ಮೀಪುರ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಮಾಡೋಕ್ಕೋದ್ರೆ ಅಭಿವೃದ್ಧಿ ಕಾರ್ಯಗಳಿಗೆ ಅಡ್ಡಿಪಡಿಸ್ತಾ ಇದ್ದಾರೆ ಅಂತ ಒಂದು ಹೇಳಿದ್ರು. ಮತ್ತು ಇನ್ನೂ ಒಂದು ಒಂದು ಹೆಜ್ಜೆ ಮುಂದುವರೆದು ಅವ್ರಿಗೆ ಅವರೇ ಹೇಳ್ತಾರೆ, ಐದು ವರ್ಷ ಐದು ಸತತವಾಗಿ ಐದು ಬಾರಿ ನಾನು ಶಾಸಕನಾಗಿ ಆಯ್ಕೆ ಆಗಿದ್ದೇನೆ, ನಾನು ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ಹೇಳಿದ್ದಾರೆ. ಶಾಸಕರಾದ್ರೆ ಎಲ್ರಿಗೂ ಶಾಸಕರೇ. ಮುಖ್ಯಮಂತ್ರಿಗಳ ರಾಜಕೀಯ ರಾಜಕೀಯ ಕಾರ್ಯದರ್ಶಿಯಾದ ನಜೀರ್ ಅಹಮದ್ ಬಗ್ಗೆ ಅವನು ಇವನು ಅಂತ ಮಾತಾಡಿದ್ದಾರೆ. ವಿಡಿಯೋಗಳಲ್ಲಿಲ್ಲ, ಸಿಂಗ್ಲರ್ ಆಗಿ ಮಾತಾಡಿದ್ದಾರೆ ಅವನು ಅಂತ. ಅದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದ. ಜನತೆ ಅರ್ಥ ಮಾಡ್ಕೊಳ್ಳಿ, ನಾವು ರಾಜಕೀಯ ಮಾಡ್ತಾ ಇಲ್ಲ. ಜನತೆ ಅವ್ರಿಗೆ ಅವಕಾಶ ಕೊಟ್ಟಿದ್ದಾರೆ, ಅವರು ಅಭಿವೃದ್ಧಿ ಮಾಡಲಿ, ಅಭಿವೃದ್ಧಿ ಮಾಡಿ ತೋರಿಸಲಿ. ಏನಕ್ಕೆ ಅಡ್ಡಿಪಡಿಸಿದ್ದಾರೆ ರಮೇಶ್ ಕುಮಾರ್ ಅವರು ಅಂತ ನನಗೆ ಮಂತ್ರಿಗಳು ಹೇಳಿದ್ರು ಅಂದರು. ಯಾವ ಮಂತ್ರಿಗಳು ಹೇಳಿದ್ರು ಏನು ಅದನ್ನು ಸ್ಪಷ್ಟೀಕರಣ ಮಾಡಬೇಕು. ಸುಮ್ಮ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಬಾರ್ದು. ಇಂಥ ಮಂತ್ರಿಗಳು ನನಗೆ ಹೇಳಿದರೆ ರಮೇಶ್ ಕುಮಾರ್ ಅಡ್ಡ ಅಡ್ಡಿಪಡಿಸಿದ್ದಾರೆ ಅಂತ ಮಾತಾಡಬೇಕು. ಯಾರೋ ದಾರಿಯಲ್ಲಿ ಹೋಗೋ ದಾಸಯ್ಯ ಮಾತಾಡಿದಾಗ ಒಬ್ಬ ಶಾಸಕರು ನೀವು ಮಾತಾಡಿದ್ರೆ ನಿಮ್ಮ ಘನತೆಗೆ ಇದು ಒಳ್ಳೇದಲ್ಲ ಇದು ಅಂತ ನಾವು ಅವ್ರಿಗೆ ಮನವಿ ಮಾಡೋದಕ್ಕೆ ಇಚ್ಛೆ ಪಡ್ತೇನೆ. ಯಾರನ್ನೇ ಆಗಲಿ ಆ ರೀತಿ ಮಾತಾಡಬಾರ್ದು. ಯಾವುದಕ್ಕೂ ರಮೇಶ್ ಕುಮಾರ್ ಅಡ್ಡಿಪಡಿಸಿಲ್ಲ. ಸ್ಥಳೀಯ ರೈತರ ಬಗ್ಗೆ ಅಲ್ಲಿರ್ತಕ್ಕಂಥ ಇಂಡಸ್ಟ್ರಿಯಲ್ ಅಧಿಕಾರಿಗಳೆಲ್ಲ ಬಂದರು, ಅವ್ರು ರೈತರು ಸಭೆ ಕರೆದಿದ್ದಾರೆ. ಕೆಲವು ರೈತರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅವ್ರದ್ದೇ ಆದ ಕಾರಣಗಳಿಂದ. ರಮೇಶ್ ಕುಮಾರ್ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಕೆಲವು ರೈತರು ಸ್ವಾಗತಿಸಿರ್ಬೋದು. ಕೆಲವು ರೈತರು ಮುಖ್ಯವಾಗಿ ಏನು ವಿನಂತಿ ಮಾಡಿದ್ದಾರೆ ಅಂದರೆ, ಗ್ರಾಮಗಳಿಗೆಲ್ಲ ಹೋಗೋದು ಬೇಡ, ದೂರ ನೀವೆಲ್ಲಾದ್ರೂ ತಗೊಳ್ಳಿ, ನೀವು ತಗೊಳ್ಳೋಂಗಿದ್ರೆ ಇಲ್ಲಿ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ಅವ್ರು ಡಿಮ್ಯಾಂಡ್ ಮಾಡಿದ್ದಾರೆ ರೈತರು. ನಮ್ಮವರು ನಮ್ಮವ್ರು ರೈತರು ಅಂದರೆ ಎಲ್ಲ ಪಕ್ಷದವರು ನಮ್ಮವರೇ ರೈತರು ಅಂದರೆ J D S, Congress, B J P ಎಲ್ಲ ರೈತರು ಹಿಂಗೆ ಕೇಳಿದ್ದಾರೆ, ಅಲ್ಲೆಲ್ಲೋ ಮಾಡಿ ಹಿಂಗೆಲ್ಲ ಆಯ್ತಲ್ಲ ಇಂಡಸ್ಟ್ರಿಯಲ್ಲೋ, ನಮಗೆ ಗ್ಯಾರಂಟಿ ಏನಿದೆ ಅನ್ನೋ ಒಂದು ಉದ್ದೇಶಕ್ಕೆ ಯಾರು ಅಡ್ಡಿಪಡಿಸೋಕ್ಕೆ ಯಾರು ಹೋಗಿಲ್ಲ. ಇದೇ ರಮೇಶ್ ಕುಮಾರ್ ಅವರು ಶತಪ್ರಯತ್ನ ಮಾಡಿ ಹಾಸ್ಪಿಟ್ಲ್ ತರಬೇಕು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂದಾಗ ಯಾರು ಸ್ಟೇಗೆ ಹೋಗಿದ್ದು ಯಾರು? ನಿಮ್ಮ ಅನುಯಾಯಿಗಳಲ್ವಾ? ಎಲ್ಲಿ ಕ್ಯಾನ್ಸರ್ ಹಾಸ್ಪಿಟ್ಲ್ ನೀವೇ ಲೇವಡಿ ಮಾಡ್ತೀರಿ. ಕ್ಯಾನ್ಸರ್ ಹಾಸ್ಪಿಟ್ಲ್ ಮಾಡೋಕ್ಕೆ ಪ್ರಯತ್ನ ಮಾಡಿ ಎಲ್ಲರೂ ಸೇರಿಸಿ ಟಾಟಾ ಕಂಪ್ನಿಯವ್ರನ್ನ ಕೂಡ ಇಲ್ಲಿ ಕರೆಸಿ ಎಲ್ಲ ಮಾಡಿದಾಗ ಅದು ಅರೆಸ್ಟ್ ಅಂತ ಅರ್ಜಿ ಕೊಡಿಸಿದ್ದು ನೀವೇ ಅಲ್ವಾ? ಇದು ಫಾರೆಸ್ಟ್ ಅಂತ ಯಾರು ಮಾಡಿದ್ದವೆಲ್ಲ? ಎರಡಕ್ಕೂ ಕೋರ್ಟ್ಗೆ ಹೋದ್ರಲ್ಲ, ಕೋರ್ಟ್ಗೆ ಹೋಗಿ ಸ್ಟೇಗಳು ತಂದ್ರಲ್ಲ. ರಮೇಶ್ ಕುಮಾರ್ ಅವರು ಜನ ಆಶೀರ್ವಾದ ಮಾಡಲಿಲ್ಲ, ಅವ್ರು ಪಾಡಿದ ಮೇಲಿದ್ದಾರೆ. ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ನೀವು ಡೆವಲಪ್ಮೆಂಟ್ ಮಾಡಿ. ಈ ಥರ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರನ್ನು ದಿಕ್ಕು ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ದಯಮಾಡಿ ನೀವು ಮಾಡಬಾರ್ದು. ಇದು ನಿಮಗೆ ಶೋಭೆ ತರ್ತಕ್ಕಂಥದ್ದಲ್ಲ. ರಮೇಶ್ ಕುಮಾರ್ ಅವರು ಯಾವತ್ತೂ ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಹೊರತು ಅಭಿವೃದ್ಧಿ ವಿರೋಧಿಗಳಲ್ಲ ಅಂತ ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ಜನತೆಗೆ ನಾನು ಪೆನ್ಷನ್ ಕೌಂಟ್ರ್ ಕೊಡ್ತಾ ಇರೋದಲ್ಲ, ಜನತೆಗೆ ಸ್ಪಷ್ಟೀಕರಣ ಮಾಡ್ತಾ ಇದ್ದೇವೆ. ನಮ್ಮ ನಾಯಕರು ಯಾವ ರೀತಿ ಅಭಿವೃದ್ಧಿನೇ. ಇವತ್ತು ನೀವು ಕೆ ಸಿ ವ್ಯಾಲಿ ನೀರು ಬಗ್ಗೆ ಏನು ಹೇಳ್ತಾ ಇದ್ರಿ ನೀವು? ಕೊಚ್ಚೆ ನೀರು ಕೊಚ್ಚೆ ನೀರು ಅಂತ ಇದ್ರಿ. ಹಂಗಂತ ಅಂದೋರೆ ನೀವು ಸುಗಟೂರು ಹೋಬಳಿಲ್ಲ ಬಿಟ್ಟು ಇನಾಗ್ರೇಷನ್ ಬಂದ್ರಿ, ಏನೋ ಅದು ಕೋಡಿ ಹೋದಾಗ. ಆವಾಗ ನಿಮಗೆ ಕೊಚ್ಚೆ ನೀರು ಅನಿಸ್ಲಿಲ್ವಾ? ಕೋಡಿ ಹೋದಾಗ ಪೂಜೆ ಮಾಡೋಕ್ಕೆ ಓಡೋಗ್ತಿರಲ್ಲ, ಆವಾಗ ನಿಮ್ಗೆ ಕೊಚ್ಚೆ ಅನಿಸ್ಲಿಲ್ಲ. ಈಗ ಇವಾಗ ಕೆರೆಗಳ ಪರಿಸ್ಥಿತಿ ಏನಾಗಿದೆ, ರೈತರ ಪರಿಸ್ಥಿತಿ ಏನಾಗಿದೆ? ಇವಾಗಲೂ ರಮೇಶ್ ಕುಮಾರ್ ಮಾಜಿ ಶಾಸಕರಾದರೂ ಸಹ ಮುಖ್ಯಮಂತ್ರಿಗಳನ್ನು ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಅಲ್ಲಿ ಸಂಬಂಧಪಟ್ಟ ಮಂತ್ರಿಗಿನ ಇಲಾಖೆಯವ್ರನ್ನೆಲ್ಲ ಕರೆಸಿ ಸಭೆಗಳನ್ನು ಮಾಡಿಸಿ ಎರಡು ಮೂರು ತಿಂಗಳಲ್ಲಿ ಎರಡನೇ ಫೇಸ್ ಏನು ನೀರಿದೆಯೋ ಕೆರೆಗಳಿಗೆ ಅದು ಬರೋಂಥ ಕಾರ್ಯ ಅವ್ರು ಮಾಡ್ತಾ ಇದ್ದಾರೆ. ಅವ್ರು ಆಟ ಮಾಡಿ ಎಲ್ಲ ಎಲ್ಲ ಭಾಷಣದಲ್ಲೂ ಹೇಳ್ತಾ ಇದ್ದಾರೆ. ನನಗೆ ರಾಜಕೀಯಕ್ಕಿಂತ ಮುಖ್ಯವಾಗಿ ಅಭಿವೃದ್ಧಿ ಮಾಡಬೇಕಾಗಿದೆ, ನೀರು ತರಬೇಕು. ನಮ್ಮ ಕ್ಷೇತ್ರದ ಜನತೆ ತೀರಾ ಭಾವನೆ ಪಡ್ತಾ ಇದ್ದಾರೆ ನೀರಿಲ್ದಿರ ಅಂತ, ಅವ್ರ ಉದ್ದೇಶ ಹಂಗಿದೆ. ಅದನ್ನು ಸ್ಪಷ್ಟನೆ ಕೊಡ್ತಾ ಇದ್ದೀವಿ. ಯಾರೋ ಆಗಲಿ ಅವ್ರ ಮೇಲೆ ಗೂಬೆ ಕೂರಿಸೋ ಪ್ರಯತ್ನ ಯಾರ ಕೈಲೂ ಸಾಧ್ಯನೂ ಇಲ್ಲ, ಅದಾಗೋದಿಲ್ಲ. ಜನತೆಗೆ ಅದು ಗೊತ್ತಿದೆ. ರಾಜಕೀಯನೇ ಮಾಡಬೇಕು ಅಂತಂದರೆ ನೀವು ಮಾಡ್ಕೊಳ್ಳಿ, ಅದು ಬೇರೆ. ಅವ್ರ ಹೆಸರು ಉಪಯೋಗಿಸ್ಕೊಳ್ಳಿ, ಅವರೆಲ್ಲೂ ನಿಮ್ಮ ಹೆಸರು ಎತ್ತೋದು ಇಲ್ಲ. ಇವ್ರು ನೀವೇನು ಮಾಡ್ತೀರಿ ಅವ್ರು ಕೇಳೂ ಇಲ್ಲ. ನಾವು ಪ್ರಶ್ನೆ ಮಾಡಬೇಕಿತ್ತು. ನಮ್ಮ ನಾಯಕರು ಹೇಳಿದ್ದಾರೆ, ಬೇಡ ಯಾರು ಪ್ರಶ್ನೆ ಮಾಡೋದು ಬೇಡ, ರಾಜಕೀಯ ಎತ್ತೋದೇ ಬೇಡ, ಅವ್ರಿಗೆ ಅವಕಾಶ ಕೊಟ್ಟರೆ ಅವ್ರು ಮಾಡ್ಕೊಂಡು ಹೋಗಲಿ ಅಂತ. ಅದು ನಮ್ಮ ಸಂಸ್ಕಾರ ಅಂತ ನಮ್ಮ ನಾಯಕರು ನಮ್ಗೆ ಕಲಿಸ್ಕೊಟ್ಟಿದ್ದಾರೆ. ಅದನ್ನು ಈ ಗೋಷ್ಠಿ ಮುಖಾಂತರ ಎಲ್ಲ ಜನತೆಗೆ ತಿಳಿಸೋಕೆ ಇಚ್ಛೆಪಡ್ತೇನೆ.